ಸ್ನೇಹಿತರೆ ನಮಸ್ಕಾರ, NewsOn.comಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್. ಸ್ನೇಹಿತರೆ, ಇನ್ನು ದೇಶದ ವಿಮಾನ ಪ್ರಯಾಣಿಕರಿಗೆ ಮತ್ತೆ ದೊಡ್ಡ ಶಾಕ್ ಎದುರಾಗಿದೆ. ಇಂಡಿಗೋ ಸಂಸ್ಥೆ ಈ ಹಿಂದೆ ಕೂಡ, ಅಂದರೆ ಕಳೆದ 3-4 ದಿನಗಳಲ್ಲಿ ಒಂದೇ ದಿನದಲ್ಲಿ ಸುಮಾರು 120 ವಿಮಾನಗಳು ರದ್ದಾದಾಗ, ಇಲ್ಲ ನಮ್ಮ ಸಂಸ್ಥೆಯಲ್ಲಿ ಯಾವುದೇ ತೊಂದರೆ ಇಲ್ಲ, ಮುಂದಿನ 2 ದಿನದಲ್ಲಿ ಸಂಪೂರ್ಣ ಈ ಹಿಂದೆ ಯಾವ ರೀತಿ ವಿಮಾನ ಸಂಚಾರ ಇತ್ತು ಅದೇ ರೀತಿ ಯಥಾಸ್ಥಿತಿಗೆ ನಮ್ಮ ಇಂಡಿಗೋ ಸಂಸ್ಥೆ ತರಲು ಪ್ರಯತ್ನಿಸುತ್ತಿದೆ. ಅಲ್ಲ, ಇಂಡಿಗೋ ವಿಮಾನದಲ್ಲಿ ಸಮಸ್ಯೆಯೇ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಸರಿಯಾಗಬೇಕಾಗಿದ್ದಂತಹ ಸಮಸ್ಯೆ ಇನ್ನೂ ಸರಿಯಾಗಿಲ್ಲ. ಹಾಗಿದ್ರೆ ಇಲ್ಲಿ ಇರೋದು ಚಿಕ್ಕ ಸಮಸ್ಯೆ ಅಂತೂ ಅಲ್ಲ, ಇದೊಂದು ದೊಡ್ಡ ಸಮಸ್ಯೆಯೇ ಹೌದು. ಇಂದು ಕೂಡ ಇಂಡಿಗೋ ಏರ್ಲೈನ್ಸ್ನಲ್ಲಿ ಒಟ್ಟು 61 ವಿಮಾನಗಳು ರದ್ದುಗೊಂಡಿದ್ದು, ಇದೀಗ ಇದು ಸತತ 6ನೇ ದಿನವೂ ಮುಂದುವರಿದ ಗಂಭೀರ ಸಮಸ್ಯೆಯಾಗಿದ್ದು 6ನೇ ದಿನಕ್ಕೂ ಕಾಲಿಟ್ಟಿದೆ. ಸಾವಿರಾರು ಜನ ಪ್ರಯಾಣಿಕರು ತೀವ್ರ ತೊಂದರೆಗೆ ಒಳಗಾಗಿದ್ದಾರೆ. ಬನ್ನಿ ಸಂಪೂರ್ಣ ವರದಿಯನ್ನ ನೋಡ್ತಾ ಹೋಗೋಣ. ಏನಿದು ಸಮಸ್ಯೆ? ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಇಂಡಿಗೋ ವಿಮಾನಗಳಲ್ಲಿ ತಾಂತ್ರಿಕ ದೋಷ, ಪೈಲಟ್ ಕೊರತೆ ಮತ್ತು ಆಪರೇಷನಲ್ ಸಮಸ್ಯೆಗಳ ಕಾರಣದಿಂದಾಗಿ ವಿಮಾನ ಸೇವೆಯಲ್ಲಿ ದೊಡ್ಡ ಅಡಚಣೆ ಉಂಟಾಗಿದೆ. ಯಾವ ರೀತಿ ಅಂದರೆ, ಏರ್ಪೋರ್ಟ್ ಸಂಪೂರ್ಣ ತುಂಬಿ ಈ ಕಡೆ ಮನೆಗೂ ಹೋಗೋದಕ್ಕೂ ಆಗದೆ, ಆ ಕಡೆ ತಲುಪಬೇಕಾದ ಸ್ಥಳಕ್ಕೆ ತಲುಪೋದಕ್ಕೂ ಆಗದೆ, ಯಾರಿಗೆ ಹೇಳೋದು ನಮ್ಮ ಕಷ್ಟ ಅನ್ನೋ ಹಾಗೆ ಆಗಿದೆ. ಇಂದು ಕೂಡ ಬೆಳಗ್ಗೆಯಿಂದಲೇ ದೆಹಲಿ, ಮುಂಬೈ, ಬೆಂಗಳೂರು, ಹೈದರಾಬಾದ್ ಮತ್ತು ಚೆನ್ನೈ ಸೇರಿದಂತೆ ಹಲವಾರು ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ವಿಮಾನ ರದ್ದುಗೊಂಡಿವೆ. ಈ ಪರಿಣಾಮವಾಗಿ ಪ್ರಯಾಣಿಕರು ಗಂಟೆಗಳ ಕಾಲ ಏರ್ಪೋರ್ಟ್ನಲ್ಲೇ ಕಾಯಬೇಕಾದ ಪರಿಸ್ಥಿತಿ. ಕೆಲವು ಜನರು ತಮ್ಮ ಮಹತ್ವದ ಕೆಲಸ, ಪರೀಕ್ಷೆ, ವೈದ್ಯಕೀಯ ಅಪಾಯಿಂಟ್ಮೆಂಟ್ಗಳು ಕಳೆದುಕೊಂಡಿದ್ದಾರೆ. ಕೆಲವರು ಹೋಟೆಲ್ಗಳಲ್ಲೇ ರಾತ್ರಿ ಉಳಿಯುವ ಸ್ಥಿತಿ ಎದುರಾಗಿದೆ. ಪ್ರಯಾಣಿಕರ ಅಸಹನೆ ಹೇಗಿದೆ ಗೊತ್ತಾ? ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಭಾರೀ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾವು ಟಿಕೆಟ್ ಬುಕ್ ಮಾಡಿಕೊಂಡು ಸಮಯಕ್ಕೆ ಬಂದಿದ್ದೇವೆ, ಆದರೆ ಕೊನೆಗೆ ಬಂದಂತಹ ಮೆಸೇಜ್ ಒಂದೇ, ವಿಮಾನ ರದ್ದು. ಇವಾಗ ನಾವು ಏನ್ ಮಾಡೋದು? ಪರ್ಯಾಯ ವಿಮಾನಕ್ಕೂ ಸರಿಯಾದ ಮಾಹಿತಿ ನೀಡುತ್ತಿಲ್ಲ. ರೀಫಂಡ್ ಪ್ರಕ್ರಿಯೆಯಂತೂ ತುಂಬಾ ಸ್ಲೋ ಆಗಿದೆ. ಇಂತಹ ಅನೇಕ ದೂರುಗಳು ಕೇಳಿ ಬಂದಿವೆ. ಕೆಲವೊಂದು ಕುಟುಂಬಗಳು ಮಕ್ಕಳೊಂದಿಗೆ, ವೃದ್ಧರು, ರೋಗಿಗಳು ಗಂಟೆಗಳ ಕಾಲ ಕಷ್ಟ ಅನುಭವಿಸಿದ್ದಾರೆ. ಇದು ಪ್ರಯಾಣಿಕರ ಅಸಹನೆ. ಇಂಡಿಗೋ ಸಂಸ್ಥೆ ಹೇಳೋದು. ಹಾಗಿದ್ರೆ ಈ ಒಂದು ಸಮಸ್ಯೆಗೆ ಇಂಡಿಗೋ ಏರ್ಲೈನ್ಸ್ ತನ್ನ ಅಧಿಕೃತ ಪ್ರಕಟಣೆಯಲ್ಲಿ ಹೇಳೋದು, ನಮ್ಮಲ್ಲಿ ಕೇವಲ ಆಪರೇಷನಲ್ ಮತ್ತು ತಾಂತ್ರಿಕ ಸಮಸ್ಯೆ ಎದುರಾಗಿವೆ, ನಾವು ಅವೆಲ್ಲವನ್ನ ಸರಿಪಡಿಸಲು ಪ್ರಯತ್ನಿಸುತ್ತಿದ್ದೇವೆ. ನಾವು ಎಲ್ಲ ಪ್ರಯಾಣಿಕರಿಗೆ ಕ್ಷಮೆ ಕೇಳುತ್ತೇವೆ. ಸ್ನೇಹಿತರೆ, ಪ್ರಯಾಣಿಕರಿಗೆ ಮಾತ್ರ ಇದರಿಂದ ಯಾವುದೇ ನೇರ ಪ್ರಯೋಜನ ಸಿಗುತ್ತಿಲ್ಲ. ರೀಫಂಡ್ ಮತ್ತು ಪರ್ಯಾಯ ವ್ಯವಸ್ಥೆ ಹೇಗಿದೆ ಅಂದರೆ ತುಂಬಾ ಸ್ಲೋ ಆಗಿದೆ. ಇಂಡಿಗೋ ಸಂಸ್ಥೆ ಹೇಳುತ್ತಿರುವಂತೆ ವಿಮಾನ ರದ್ದಾದ ಪ್ರಯಾಣಿಕರಿಗೆ ಸಂಪೂರ್ಣ ಹಣದ ಮರುಪಾವತಿ, ಕೆಲವರಿಗೆ ಪರ್ಯಾಯ ವಿಮಾನ ವ್ಯವಸ್ಥೆ. ಆದರೆ ಬಹುತೇಕ ಜನರಿಗೆ ಇನ್ನೂ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಜನರು ಕೋಪದಿಂದಲೇ ಏರ್ಪೋರ್ಟ್ ಸಿಬ್ಬಂದಿಯೊಂದಿಗೆ ವಾಗ್ವಾದವನ್ನು ಕೂಡ ನಡೆಸಿದ ದೃಶ್ಯಗಳು ಕೂಡ ಕಂಡು ಬಂದಿವೆ. ವಿಮಾನಯಾನ ತಜ್ಞರ ಪ್ರಕಾರ, ಇಷ್ಟು ದಿನಗಳ ಕಾಲ ಒಂದೇ ಕಂಪನಿಯಲ್ಲಿ ಈ ಮಟ್ಟದ ರದ್ದುಪಡಿಸುವಿಕೆ ಅಪರೂಪ. ಪೈಲಟ್ ಕೊರತೆ, ವಿಮಾನ ನಿರ್ವಹಣೆ ಕೊರತೆ ಮುಖ್ಯ ಕಾರಣ. ಇಂದು ಮುಂದಿನ ದಿನಗಳಲ್ಲಿ ಮುಂದುವರಿಯುವ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಪ್ರಯಾಣ ಮಾಡುವವರಿಗೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಎಚ್ಚರಿಕೆ ನೀಡಿದ್ದಾರೆ. ಪ್ರಯಾಣಿಕರು ಮಾಡಬೇಕಾದಂತಹ ಮೊದಲನೇ ಕೆಲಸ, ನೀವು ಕೂಡ ಇಂಡಿಗೋ ವಿಮಾನದಲ್ಲಿ ಪ್ರಯಾಣ ಮಾಡಲು ಪ್ಲಾನ್ ಮಾಡಿಕೊಂಡಿದ್ದರೆ ಹೊರಡುವ ಮೊದಲು ನಿಮ್ಮ ಫ್ಲೈಟ್ ಸ್ಟೇಟಸ್ ಚೆಕ್ ಮಾಡಿ. ಇಂಡಿಗೋ ಅಧಿಕೃತ ಆಪ್ ಅಥವಾ ವೆಬ್ಸೈಟ್ ಮೂಲಕ ಅಪ್ಡೇಟ್ ನೋಡಿ. ಅತ್ಯವಶ್ಯಕ ಪ್ರಯಾಣವಿಲ್ಲ ಅಂದರೆ ದಿನಾಂಕ ಬದಲಾಯಿಸಿ. ಅಂದರೆ ಸ್ನೇಹಿತರೆ, ನೀವು ಬೇರೆ ಒಂದು ಕಡೆಯಲ್ಲಿ ಪ್ರವಾಸ, ರಿಲೇಶನ್ಶಿಪ್ ಬಿಲ್ಡ್ ಮಾಡೋದಿಕ್ಕೆ ಅಥವಾ ಇತರೆ ಕೆಲಸಕ್ಕೆ ವಿಮಾನ ಟಿಕೆಟ್ ಬುಕ್ ಮಾಡಿದರೆ ದಿನಾಂಕವನ್ನು ಬದಲಾಯಿಸಿ. ರೀಫಂಡ್ ವಿಚಾರವಾಗಿ ಕಸ್ಟಮರ್ ಕೇರ್ಗೆ ಸಂಪರ್ಕ ಮಾಡಿ. ಒಟ್ಟಿನಲ್ಲಿ ಹೇಳೋದಾದರೆ ಸ್ನೇಹಿತರೆ, ಇನ್ನೂ ಸ್ವಲ್ಪ ದಿನಗಳ ಕಾಲ ಈ ಸಮಸ್ಯೆ ಮುಂದುವರಿಯೋದಂತೂ ಖಂಡಿತ. ಇಂದು ಕೂಡ, ಅಂದರೆ ಇಂದಿನ ಬೆಳಗ್ಗೆಯಿಂದಲೂ 61 ಇಂಡಿಗೋ ವಿಮಾನಗಳು ರದ್ದು ಆಗಿರುವುದು ದೇಶದ ವಿಮಾನಯಾನ ವ್ಯವಸ್ಥೆಯ ಮೇಲೆ ದೊಡ್ಡ ಪ್ರಶ್ನೆ ಎಬ್ಬಿಸಿದೆ. ಆರನೇ ದಿನವೂ ಕೂಡ ಕಾಲಿಟ್ಟಂತಹ ಸಮಸ್ಯೆ ಮುಂದುವರಿಯುತ್ತಿರುವುದು ಪ್ರಯಾಣಿಕರನ್ನ ತೀವ್ರ ಆತಂಕಕ್ಕೆ ಒಳಪಡಿಸಿದೆ. ಇಂಡಿಗೋ ಸಂಸ್ಥೆ ಶೀಘ್ರದಲ್ಲೇ ಈ ವ್ಯವಸ್ಥೆ ಬಗೆಹರಿಸಬೇಕು ಅನ್ನೋದು ಎಲ್ಲರ ನಿರೀಕ್ಷೆ. ಹಾಗಿದ್ರೆ ಸ್ನೇಹಿತರೆ, ಇಲ್ಲಿ ನೀವು ಹೊರಡುವ ಮುನ್ನ ನಿಮ್ಮ ಫ್ಲೈಟ್ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಇದು ಪ್ರಯಾಣ ಮಾಡಬೇಕಾದಂತಹ ಮೊದಲನೇ ಕೆಲಸ, ಚೆಕ್ ಮಾಡಬೇಕಾದಂತಹ ಅಪ್ಡೇಟ್ಗಳು. ಹಾಗಿದ್ರೆ ಸ್ನೇಹಿತರೆ, ಈ ವರದಿಯಿಂದ ನಿಮ್ಗೆ ಏನನ್ಸುತ್ತೆ ಅಂತ ಹೇಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.